Good morning. My name is Anand Masali, Bagalkot, Karnataka state. My mobile number is 9242494770. ಇವತ್ತಿನ ದಿವಸ ಒಂದು ಅದ್ಭುತವಾದಂತಹ ಮಶ್ರೂಮ್ ಬಗ್ಗೆ ತಮ್ಮ ಜೊತೆ ಮಾಹಿತಿಯನ್ನು ಹಂಚ್ಕೋಬೇಕು ಅಂತ ಕೂತಿದ್ದೀನಿ. ಈ ಕಾರ್ಡಿಸೆಪ್ ಅನ್ನುವಂತಹದ್ದು, ಈ ಕಾರ್ಡಿಸೆಪ್ಸ್ ಅಂತಾರೆ. ಆಮೇಲೆ ಬೇರೆ ಬೇರೆ ಬಹಳಷ್ಟು ಒಂದು ಎರಡು ಮೂರು ಹೆಸರುಗಳದಾವೆ. ಕನ್ನಡದಾಗ ಬೇರೆ, ಹಿಂದಿ ಒಳಗ್ ಬೇರೆ. ಆದ್ರೆ ಇದಕ್ಕ ಕಾರ್ಡಿಸೆಪ್ಸ್ ಮಶ್ರೂಮ್ ಅಂತಾರ. ಕಾರ್ಡಿಸೆಪ್ಸ್ ಅನ್ನುವಂತಹದ್ದು ಒಂದು ಜಗತ್ ಪ್ರಸಿದ್ಧ ಅತ್ಯುತ್ತಮವಾದಂತಹ ಬಹು ಉಪಯೋಗಿ ಆಗಿರ್ತಕ್ಕಂತಹ ಒಂದು ಮಶ್ರೂಮ್. ಹೇಗ ನಮ್ದು ಇಲ್ಲೈತಲ್ರಿ, ನಮ್ದು ಇದನ್ನ ಗ್ಯಾನೋಡರ್ಮಾ ಲುಸಿಡಿಯಂ ಅಂತ ಕರಿತೀವಿ ಈ ಮಶ್ರೂಮ್ಗೆ. ಏನ್ರಿ, ಇದು ಲೈವ್ ಮಶ್ರೂಮ್. ಇದೇ ತರ ಒಂದು ಮಶ್ರೂಮ್ ಐತ್ರಿ, ಇಲ್ಲಿ ಕೆಳಗಡೆ ಕಾಣಿಸ್ತದ. ಇದು ನಮ್ದು ಕಾರ್ಡಿಸೆಪ್ಸ್ ಕಾಫಿ. ಇದು ಕಾರ್ಡಿಸೆಪ್ಸ್ ಕಾಫಿ. ಈ ಕಾಫಿಯ ಪೌಚ್ನ ಕೆಳಗಡೆ ಮಶ್ರೂಮ್ ಕಾಣಿಸ್ತದ ನೋಡ್ರಿ. ಹೆಂಗಿರ್ತದಪ್ಪ ನೋಡ್ಲಿಕ್ಕಂದ್ರ ನೋಡ್ರಿ, ಈಗ ಈ ಈ ಈ ಬಿಸ್ಕಿಟ್ ಐತ್ ನೋಡ್ರಿ, ಆ ಬಿಸ್ಕತ್ ಕೆಳಗಡೆ ಕೂಡ ಒಂದೇ ಒಂದು ಎರಡು ಮಶ್ರೂಮ್ ಅದಾವ ನೋಡ್ರಿ, ಎರಡು ಮಶ್ರೂಮ್ ಅದಾವ. ಈಗೇನ್ ನನ್ನ ಸ್ಕ್ರೀನ್ ಅದಾವಲ್ಲ, ಅದೇ ಕಾರ್ಡಿಸೆಪ್ಸ್ ಅಂತ ತಿಳ್ಕೊಂಡು. ಆ ಮಶ್ರೂಮ್ ನಮಗ ಲೈವ್ ಮಶ್ರೂಮ್ ನೋಡ್ಲಿಕ್ಕೆ ಸಿಕ್ಕಿಲ್ಲ. ಅದು ಒಂಥರ ಈ ಮೆಣಸಿನಕಾಯಿ ಅಥವಾ ಅರಿಶಿನ ಬೇರಿನ ತರ ಇರ್ತದ, ಹಳದಿ ಬಣ್ಣ ಇರ್ತದ, ಬಹಳ ಕಾಸ್ಟ್ಲಿ ಅದು. ಅದರ ರೇಟು ನೋಡ್ರಿ 10 ಲಕ್ಷ, 20, 30, 40, 50 ಲಕ್ಷ ರೂಪಾಯಿ ತನಾನು ಒಂದು ಕೆಜಿಗೆ ಅದು ಮಾರಾಟ ಆಗುತ್ತೆ. ಅದರ ಕ್ವಾಲಿಟಿ ಮೇಲೆ ಡಿಪೆಂಡ್. ಸಾಮಾನ್ಯವಾಗಿ ಇದನ್ನ ಸ್ಪೋರ್ಟ್ಸ್ ಮ್ಯಾನ್ಗಳಿಗೆ ಚೈನಾದವರು ಬಹಳ ಯೂಸ್ ಮಾಡ್ತಾರೆ. ಅಲ್ಲಿಯ ಆಟಗಾರರಿಗೆ ಈ ಕಾರ್ಡಿಸೆಪ್ಸ್ ಕಾಫಿಯನ್ನ ಕುಡಿಸ್ತಾರೆ. ಆಮೇಲೆ ಕಾರ್ಡಿಸೆಪ್ಸ್ ಟ್ಯಾಬ್ಲೆಟ್ಸ್ ಬರ್ತಾವ, ಅವುಗಳನ್ನು ಕೂಡ ಕೊಡ್ತಾರ. ಕಾರ್ಡಿಸೆಪ್ಸ್ ಬೇರೆ ಬೇರೆ ಐಟಮ್ಗಳು ಬರ್ತಾವು. ಉದಾಹರಣೆಗೆ ನೋಡ್ರಿ, ನಮ್ಮ ಈ DXN ಕಂಪನಿಯವರು ಕಾರ್ಡಿಸೆಪ್ಸ್ ಬಿಸ್ಕತ್ತುಗಳನ್ನು ಕೂಡ ತೆಗೆದಾರೆ. ಅಲ್ಲ, ಇರ್ಲಿ, ಸ್ವಲ್ಪ ಪ್ರಮಾಣದಾಗ ಇದ್ರು ಕೂಡ ಅದು ನಮಗೆ ಒಳ್ಳೇದೇ ಅಲ್ವಾ? ಅಮೃತಕ್ಕ ಸಮಾನವಾದಂತಹದ್ದು ಅದು. ಸಾಮಾನ್ಯವಾಗಿ ಹೃದಯದ ಮೇಲೆ, ಹೃದಯಕ್ಕೆ ಒಳ್ಳೆ ಕೆಲಸ ಕೊಡುತ್ತಂತ, ಒಳ್ಳೆ ಕೆಲಸ ಮಾಡ್ತದ, ಹೃದಯವನ್ನ ಆರೋಗ್ಯವಂತ ಮಾಡ್ತದ.
ಆಮೇಲೆ ಇದು ಆಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡ್ತದೆ, ರೋಗ ನಿರೋಧಕ ಶಕ್ತಿಯಾಗಿ ಕೆಲಸ ಮಾಡ್ತದೆ. ಆಮೇಲೆ ದೇಹಕ್ಕೆ ಬಹಳಷ್ಟು ಉಪಯೋಗಗಳು ಅದಾವ, ಇದರಿಂದ ಬಹಳ ಉಪಯೋಗ ಅದಾವು. ಏನ್ರಿ, ಸ್ಪೋರ್ಟ್ಸ್ ಮ್ಯಾನ್ಗಳು ಇವನ್ನ ಏನಾದ್ರೂ ಇದನ್ನು ಸೇವನೆ ಮಾಡ್ತಾ ಹೋದ್ರಂದ್ರೆ ಅವರಲ್ಲಿ ಬಹಳಷ್ಟು ಎನರ್ಜಿ ಬರ್ತದ, ಓಡಾಡಿ ಕೆಲಸ ಮಾಡ್ಲಿಕ್ಕೆ ಅವರಿಗೆ ತಮ್ಮ ಗುರಿಯನ್ನ ತಲುಪಲಿಕ್ಕೆ ಬಹಳ ಉಪಯೋಗ ಆಗ್ತದೆ. ಅದಕ್ಕ ಚೈನಾದ ಸ್ಪೋರ್ಟ್ಸ್ ಮ್ಯಾನ್ಗಳು ನೋಡಿ ನೀವು ಒಲಿಂಪಿಕ್ನಾಗ ಅಲ್ಲೇ ಇಲ್ಲಿ ಅವರ ಸಿಕ್ಕಾಪಟ್ಟಿ ಗೋಲ್ಡ್ ಮೆಡಲಿಸ್ಟ್ ಇರ್ತಾರ, ಅವರ ಸಿಕ್ಕಾಪಟ್ಟಿ ಸಿಲ್ವರ್ ಮೆಡಲಿಸ್ಟ್ ಇರ್ತಾರ. ಕಾರಣ ಏನು ಅಂದ್ರ ಅವರಿಗೆ ಈ ಕಾರ್ಡಿಸೆಪ್ ಅನ್ನುವಂಥ ಮಶ್ರೂಮದ ಮಹತ್ವ ಗೊತ್ತದ. ಎತ್ತರ ಗುಡ್ಡಗಾಡ ಪ್ರದೇಶದಲ್ಲಿ ಇದು ಸಿಗ್ತದ, ನ್ಯಾಚುರಲ್ ಆಗಿ ಸಿಗ್ತದ, ಇದನ್ನ ಯಾರು ಬೆಳೆಯುವುದಿಲ್ಲ, ನ್ಯಾಚುರಲ್ ಆಗಿ ಸಿಗುವಂತಹದ್ದು. ನಾನೆಲ್ಲ ಒಂದ್ಸಾರಿ ಪೇಪರ್ನಾಗ ಎಲ್ಲ ಓದಿದ ನೆನಪು, ಚೈನಾದ ಸೈನಿಕರು, ಚೈನಾದ ಕೆಲವು ಜನಗಳು ಬಂದು ನಮ್ಮ ದೇಶದೊಳಗ ಬಾರ್ಡರ್ ದಾಟಿ ಬಂದು ಈ ಕಾರ್ಡಿಸೆಪ್ಗಳನ್ನ ತುಡುಗು ಮಾಡ್ಕೊಂಡು ಹೋಗ್ತಾರ, ಕಳ್ತನ ಮಾಡ್ಕೊಂಡು ಹೋಗ್ತಾರ ಅಂತ ಕೇಳಿದ್ ನಾನು. ಅದು ಸಹಜ. ಯಾವುದು ನಮಗ ಬಹಳ ಉಪಯುಕ್ತದ, ಯಾವುದು ಬಹಳ ಬೇಕಾಗ್ಯದ, ಅದನ್ನು ನಾವು ಈ ರೀತಿ ಅಡ್ಡದಾರಿ ಒಳಗೆ ತಗೊಳ್ಳೋ ಸಾಧ್ಯತೆಗಳು ಇರ್ತಾವ. ಆದ್ರ ನಮ್ಮ DXN company ಒಳಗ ಕಾರ್ಡಿಸೆಪ್ಸ್ ಅನ್ನುವಂತಹದ್ದು ಒಂದು ಕಾಫಿ ಅದ. ಈ ಕಾಫಿ ಒಳಗ ಈ ಕಾರ್ಡಿಸೆಪ್ಸ್ ಅನ್ನುವಂತ ಮಶ್ರೂಮದ ಎಕ್ಸ್ಟ್ರಾಕ್ಟ್ ಐತಿ. ಅದು ನಮ್ಮ ಹೃದಯವನ್ನ ಸರಿಯಾಗಿರ್ತದ. ಆಮೇಲೆ ಅದು ಈ ಪುರುಷತ್ವವನ್ನ ಜಾಗೃತ ಮಾಡ್ತದ ಅಂತ ಹೇಳ್ತಾರ. ಪುರುಷತ್ವ ಅದನ್ನ ಜಾಗೃತ ಮಾಡ್ತದ, ಲೈಂಗಿಕ ಕ್ರಿಯೆಗೆ ಇದು ಬಹಳಷ್ಟು ಹೆಲ್ಪ್ ಆಗ್ತದ ಅನ್ನೋ ಕಾರಣಕ್ಕೋಸ್ಕರ ಪಾಶ್ಚಿಮಾತ್ಯರು ಇದನ್ನು ಬಹಳ ಯೂಸ್ ಮಾಡ್ತಾರ. ಯುರೋಪ್ ಖಂಡದೊಳಗ ಈ ಕಾರ್ಡಿಸೆಪ್ಸ್ ಕಾಫಿ ಗೀಫಿ ಎಲ್ಲ ಬಹಳ, ಕಾರ್ಡಿಸೆಪ್ಸ್ ಮಶ್ರೂಮಿಗೆ ಸಂಬಂಧಪಟ್ಟಂತಹ ಕೆಲವು ಪ್ರಾಡಕ್ಟ್ಗಳು ಬಹಳ ಸೇಲ್ ಆಗ್ತಾವ ಅಲ್ಲಿ. ಬೇಕಾದಷ್ಟು ದುಡ್ಡಾದ್ರೂ ಪರವಾಗಿಲ್ಲ ಕೊಟ್ಟು ಇದನ್ನ ತಗೋತಾರ. ಅದಕ್ಕ ನಮ್ಮ DXN company ಒಳಗ ಕಾರ್ಡಿಸೆಪ್ಸ್ ಟ್ಯಾಬ್ಲೆಟ್ ಅದಾವು, ಕಾರ್ಡಿಸೆಪ್ಸ್ ಕಾಫಿ ಅದ, ಕಾರ್ಡಿಸೆಪ್ಸ್ ಬಿಸ್ಕತ್ ಅದ, ಬಹಳಷ್ಟು ಪ್ರಾಡಕ್ಟ್ಗಳದಾವು. ತಗೊಂಡು ತಾವು ಆರೋಗ್ಯವಂತರಾಗಿರ್ಬೋದು, ತಮ್ಮ ಆರೋಗ್ಯವನ್ನು ಸದಾ ಚೆನ್ನಾಗಿ ಇಟ್ಕೋಬಹುದು. ಅದಕ್ಕೋಸ್ಕರ ನಾನು ಇವತ್ತಿನ ದಿವಸ ಈ ಕಾರ್ಡಿಸೆಪ್ಸ್ ಬಗ್ಗೆ ಹೇಳಬೇಕು ಅಂತ ವಿಚಾರ ಮಾಡಿದೆ. ಅಂಡ್ ಅದಕ್ಕ ನಮ್ಮಲ್ಲಿರ್ತಕ್ಕಂಥ ಪ್ರಾಡಕ್ಟ್ಗಳನ್ನು ತಾವು ಕೇಳಬೇಕು. ಕೇಳಿ ಅದ್ರ ಬಗ್ಗೆ ಮಾಹಿತಿಯನ್ನು ತಗೊಂಡು ಗೂಗಲ್ನಾಗ ಬೇಕಾದ್ರೂ ಚೆಕ್ ಮಾಡ್ಬೋದು, ಪರೀಕ್ಷೆ ಮಾಡಿ ತಗೊಳ್ರಿ, ಆರೋಗ್ಯವಂತರಾಗಿರ್ರಿ. ತಾವು ಆರೋಗ್ಯವಂತರಾಗಿ ಆಮೇಲೆ ಬೇರೆದವ್ರನ್ನ ಇಡೀ ಕುಟುಂಬವನ್ನೇ ಆರೋಗ್ಯವಾಗಿ ಇಡ್ರಿ ಅನ್ನುವಂಥ ಮಾತನ್ನ ಹೇಳ್ತಾ ನನ್ನ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.